ಅಯ್ಯೋ ಕಿವುಡ್ ಮುತ್ಕಿ ಅಜ್ಜಿ, ಬಾ ಒಳಕ, ಮಳೆ ಬರ್ತೈತಿ, ಹಿಂಗ್ ನಿಂತಿಯಲ್ಲ, ಬಾಯ್ ತಗ. ಏನೇ ಮಳೆಲೆ ನೆನೆ ಅಂತೀಯೇನೇ? ನನ್ ಮಗ್ಗಿದ್ದಿದ್ರ ಬಾ ಅಜ್ಜಿಯೋ ಒಳಕ ಅಂತ ಕೂಗ್ತಿದ್ದ, ನೀನ್ ನೋಡ್ದೀಯ? ಅಯ್ಯಯ್ಯೋಯ್ಯೋ, ಅದಕ್ಕೆ ಹೇಳೋದು ಸೊಸೆ ಸೊಸೆನಿಯೇ ಮಗ ಮಗ ಅಂತೇಳಿ. ನನ್ನ ತಲೆಯ ನಾನೇ ಚಚ್ಕೋಬೇಕು. ಇಕ್ಕಿ ಹುಡು ಮುತ್ಕಿ ಕಿವಿ ಕೇಳಿಸಲ್ಲ ಅಂತ ಗೊತ್ತಿದ್ದು ಗೊತ್ತಿದ್ದು ನಾನು ಈಕಿ ಜೊತೆ ಮಾತಾಡಕ್ ಹೋಯ್ತೀನಲ್ಲ, ನನ್ನ ತಲೆನ ಚಚ್ಕೋಬೇಕು. ಬಾ ಒಳಕ ಅಂತೇಳಿ ಕೂಗಿದ್ರ ಈ ಮುತ್ಕಿಗೆ ಎಷ್ಟು ದಿಮಾಕೈತಿ ನೋಡ. ಮಳೆ ನೆನಿತಿರೋ ಒಳಗೆ ಕೂಗ್ತಿಲ್ಲ ಅಂತ ಹೇಳ್ತಾಳ. ಮಗ ಒಳ್ಳೆಯವನಂತ ಸೊಸೆ ಕೆಟ್ಟೋಳಂತ. ಯಪ್ಪ ಭಗವಂತ, ಇವ್ರ ಮಗಂಗ ನನ್ನನ್ನು ಕೇಳಿದ್ರು, ನನ್ನೇನಾರು ಮದುವೆ ಮಾಡ್ಕೊಟ್ಬಿಟ್ಟಿದ್ರ ನನ್ನ ಕತೆ ಗೋವಿಂದ. ಆಹಾ, ನಿಮ್ಮಪ್ಪ ನಿಮ್ಮವ್ವ ನೀನು ಏನಂತ ಎತ್ಬಿಟ್ಟವ್ರ? ವಯಸ್ಸಾದವ್ರನ್ನ ಅಲ್ಲೇ ನಿಂತ್ಕೊಂಡು ಮಾತಾಡ್ಸು ಅಂತ ಹೇಳಕತ್ತಾರ ಎಲ್ಲ ಸೋಡಾ ಬುಡ್ಡಿ ಶ್ರುತಿ. ಓಹೋ, ನನಗೆ ನಾಲ್ಕು ಕಣ್ಣು, ನಿನಗೆ ನಾಲ್ಕು ಕಣ್ಣಲ್ಲ. ಇವಾಗೇನೋ ಕಣ್ಣು ಆಪರೇಷನ್ ಮಾಡ್ಸ್ಕೊಂಬಂದ್ಬಿಟ್ಟಿನಿ ಅಂತ ನಾಟಕ ಮಾಡ್ಬಿಡಕ್ಕಂದ್ರೆ ಮುತ್ಕಿ ಕರೆದ್ರೆ ನೋಡ್ದ ನಿನ್ನೆ ಎಷ್ಟು ದಿಮಾಕೈತಿ. ಅಯ್ಯೋ ಅಯ್ಯೋ ಅಯ್ಯೋ, ನಮ್ಮ ಕಾಲ ಬೇರೆ ಇತ್ತವೋ. ಯಾರು ವಯಸ್ಸಾದವರು ರೋಡಾಗ ಮಳೆಯಾಗ ನೆನ್ಕೊಂಡು ಹೋಗ್ತೀರ, ಮನ್ಯಾಗ ಕರ್ದಿ ಪಕೋಡ ಮಾಡಿ, ಇಲ್ಲಾಂದ್ರೆ ಒಗ್ಗರಣೆ ಮಿರ್ಚಿ ಮಾಡ್ಕೊಡ್ತಿದ್ದೋ. ನೀನು ನೋಡ್ದ ಎಂತ ಕಲ್ ಬುದ್ಧಿ ಕಲ್ತೀಯ? ಅಯ್ಯಯ್ಯೋ, ನಿಮ್ಮವ್ವ ಅದೇನ ಹೆಸರಿಟ್ಬಿಟ್ಟವಳ ಶ್ರುತಿ ಅಂತೇಳಿ. ಇಷ್ಟು ನಯ ವಿನಯ ಒಂಚೂರು ಇಲ್ಲ ನಿಂಗೆ.
ಇದ್ಯಾಕೆ ಶ್ರುತಿ, ಮುದ್ಕೆ ಅಮ್ಮ ಬಂದಾಳ, ಕ್ಯೂಡ್ ಮುದ್ಕಮ್ಮ ಒಳಗೆ ಕರೆಯೋದ್ಬಿಟ್ಟು ನೀನೇನು ಹಿಂಗೆ ನಿಂತೀಯ? ನಿನ್ಗಿದೇನೇ ಕಳ್ಸಿರೋದು ನಾನು?
ಅಯ್ಯೋ, ನಿನ್ ಕಿವುಡ್ಗೂ ಅವಳು ಇದಕ್ಕೂ ವೈಕಂತು ಕುಣ್ಣನ್ ಮಗನ. ರಾತ್ರಿ ಆಯ್ತಂದ್ರ ನಿಂಗೆ ಅಷ್ಟಂಬ ಅರ್ಧಂಬರ್ಧ ಕಣ್ಣೆ ಕಾಣಿಸಲ್ಲ, ಈರುಳು ಮರಳ ಮಾಡ್ತಿ. ಅದ್ರಾಗ ಬೇರೆ ನನಗೆ ರೊಪ್ಪಾಕ್ತಿ. ಹೋಗಿ ಕರ್ಕೊಂಬರಗಯ್ಯ ಹೋಗಿ. ಅಕ್ಕಿ ಹುಡ್ ಮುತ್ಕಿಗ ಬಾ ಒಳಕ ಅಂದ್ರೆ ನಿನ್ನ ನನ್ ಕೂಗ್ದಂಗೆ ನಿಂತಿಯಲ್ಲ ಅಂದ್ಬಿಟ್ಟು ಮಳೆ ನೆನೆಯಕತ್ತಾಳ, ಕೂಗ್ ಹೋಗಿ ಕರ್ಕೊಂಬರಾಗ ಹೋಗಿ.
ಓಹೋ, ಏನು ಇವಳಿಗೂ ಕಣ್ ಕಾಣಿಸ್ಬಿಡುತ್ತೆ. ಕನ್ನಡಕ ತೆಗೆದ್ಬಿಟ್ರೆ ನಾಲ್ಕು ಕಣ್ಣು ನಿನಗೆ ಕಣ್ ಕಾಣಕ್ಕಿಲ್ಲ, ನನ್ಗೇನು ಹೇಳ್ತಿ ಸುಮ್ಕೊಂಡ್ರು. ಅದಕ್ಕೆ ನಮ್ಮಪ್ಪ ನಮ್ಮವ್ವ ನೀನಂತ ಹೇಳಿ ನೋಡಿ ಕಟ್ಟಿರೋದು. ನಾನು ಹೇಳಿದಿ ಬೇರೆ ಹುಡುಗಿನ ಕಟ್ಟಂತೇಳಿ, ಇಲ್ಲ ಶ್ರುತಿಯಾಗಿ ಶ್ರುತಿ ಹೆಂಗೆ ಅವಳೆ ಶೃಂಗಾರದಂಗ ಅಂತೇಳಿ ಕಟ್ಟಿದ್ಲು. ನೋಡ್ದ ನಿಂಗೆ ಎಷ್ಟೈತಿ ದಿಮಾಕು.
ಯಪ್ಪ, ನಾನು ಬಂದಿನಿ ಅಂದ್ಬಿಟ್ಟು ಗಂಡ ಹೆಂಡ್ತಿ ಇಬ್ರು ಜಗಳ ಆಡಕ್ ಹೋಗ್ಬೇಡ್ರಿ. ನಾನು ನಮ್ಮ ಮಟ್ಟಿಗೆ ಹೋಯ್ತೀನಿ. ನಿಮ್ಮ ಮನ್ಯಾಗ ಏನು ಬಂದು ಕುಂತ್ಕೊಂಡು ಏನು ತಿನ್ನಕ್ಕಿಲ್ಲ ಕಣ ನಾವು. ನೀನು ಯಾಕೊಳ್ಳೆ ಹಿಂಗಾಡ್ತಿ? ಲೋ ಶ್ರೀಧರ, ನಿನ್ನ ಹೆಂಡತಿ ಶ್ರುತಿ ತಿಳ್ಕೊಂಡು ನೀನು ಹಿಂಗೆ ಬುದ್ಧಿ ಕಲ್ತಿಯಲ್ಲ. ನಿಮ್ಮ ಒಂದಿನ ಇಂಥದ್ದು ಮಾಡಿದ ತಕ ನೀನು ಇಂಥವು ಮಾಡ್ತಿ.
ಅಯ್ಯೋ ಮುತ್ಕಿ, ನಿನ್ ಜೊತೆನೇ ಸಾಯಿಲ್ಲ, ಇವಳ ಜೊತೆನೇ ಸಾಯಿಲ್ಲ, ಯಾಕಾರು ಬರ್ತಿರೋ ರೋಡ್ಗ ಅನ್ನಂಗೆ ಆಗ್ಬಿಡ್ತಾವ. ಸರಿ ಬಾ, ನಾನೇ ಕರ್ಕೊಂಬತ್ತೀನಿ ಇರು.
ನೋಡ್ದೇನೆ ಶ್ರುತಿ, ನನ್ನ ಮಗ ಶ್ರೀಧರನ್ನ ನೋಡಿದ ತಕ್ಷಣ ಹೆಂಗ್ ಹಿಡ್ಕೊಂಡು ಕರ್ಕೊಬತ್ತಾನ ನೋಡು. ತಾಯಿ ಅನ್ನೋ ಪ್ರೀತಿ ಅವಕ್ಕೂ ಇರ್ತಾವ. ಯಾರೇ ಅಲ್ಲಿ ತಾಯಿ ಇಲ್ದೇ ಇರೋ ಮಕ್ಕಳು ತಾಯಿ ಅಂತೇಳಿ ಎಷ್ಟು ಇಷ್ಟಪಡ್ತಾನ ನೋಡು. ಅಯ್ಯೋ, ವೈದನ್ಗೆ ನೋಡಿದ್ರೆ ನಂಗೆ ಭಾಳ ಖುಷಿ ಆಗ್ತಾವ. ನೀನು ಇದೀ ನೋಡು, ಈ ಮನೆಗೆ ಎಂತ ಸೊಸೆ ಬಂದ್ಬಿಟ್ಟಿಯೋ. ನಾನು ಒಳಕೋಗಿ ಪಕೋಡ ಮಾಡ್ತೀನಿ ಬಾ, ತಿನ್ಕೊಂಡು ಹೋಗುವೆ. ಕಿವುಡ್ ಮುತ್ತಿ ಅದ್ಯಾಕೊಳ್ಳೆ ಯಾವಾಗಲೂ ವಟ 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 ಅಂತಿ.
ಜಿಯೋ ಕುತ್ಕ ಜಿಯೋ, ಪಕಡ ಮಾಡ್ಕೊ ಬತ್ತಾಳಂತೆ ತಿನ್ನುವಂತೆ.
ಅಯ್ಯೋ, ನಾನೇ ನಿಮ್ಮ ಮನೆಗೆ ಪಕೋಡ ಬಾಸ್ಕ ಬಂದಿಲ್ಲ ಬಿಡಪ್ಪ, ನೀನೇ ನೋಳೆ. ಅಯ್ಯೋ, ನನ್ನ ನೆಂಟರು ಪಕೋಡ ಮಾಡಲ್ವಂತೆ ಅಂತ ಹೇಳ್ತಿ, ಮಾಡ್ದೆ ಇರ್ತಾಳೆ ತಕ. ನಾನೇ ನಿನ್ನ ನಿಮ್ಮ ಮನೆಗೆ ಪಕೋಡ ಬಾಸ್ಕೊಂಡ್ ಬಂದಿಲ್ಲ, ಮಳೆ ಬರ್ತಿತ್ತಲ್ಲ ಅಂತ ಬಂದಿದ್ದಿ ಕಣ.
ಏ ಮುತ್ಕಿ, ಹೇಳದ್ನ ಫಸ್ಟು ಕೇಳಿಸ್ಕ. ಅಯ್ಯೋ ನಮ್ಮಮ್ಮನ ಕೇಳ್ತಿ ನೀನು, ಹಾಂ ನನ್ನನ್ನು ಬೇಸ್ ಎತ್ತ ಆಡ್ಸಿಯ ಅಂತೇಳಿ ಮಾತಾಡ್ಸೋರ ನಿನ್ಗೆ ಎಷ್ಟು ದಿಮಾಕೈತಿ ನೋಡ ಮುತ್ಕಿ. ಹಾಂ ಪಕೋಡ ತರ್ತಳಂತ ಇರು ಅಂತಂದ್ರ ನಾನು ಪಕೋಡ ತಿನ್ನಲ್ಲ, ತಿನ್ನಕ್ಕೆ ಬಂದಿನ ನಿಮ್ಮ ಮಟ್ಟಿಗ ಅಂತೀಯಲ್ಲ, ನಿನ್ನ ಜೊತೆ ಅದು ಹೆಂಗೆ ಅಣ್ಗಾಡ್ತಾರತ್ತೋ.
ಏನ್ಲ ಶ್ರೀಧರ, ನೀನ್ ಹೆಂಡತಿ ಶ್ರುತಿ ಜೊತೆ ಸೇರ್ಕೊಂಡು ಅಲ್ಲಿ ಬೇರೆ ಕಡೆ ಎತ್ಕೊಳ್ತಿಬಿಟ್ಟಿಯಾ?
ಈ ಅಂತೀಯ ಅಲ್ಲ ಕಡಿಯೋದು. ಓಹೋ, ನಾನು ಎತ್ತು ಬಳಸಿದ ಹುಡುಗ ನೀನು, ನನಗೆ ಎಲ್ಲಿ ಕಡಿ ಮಾಡ್ಕೊಬಿಟ್ಟ? ಹಾಂ, ನಾನು ನಿಮ್ಮ ಮಟ್ಟಿಗೆ ಇಲ್ಲಿ ಇರಕ್ಕಿಲ್ಲ, ಹೋಯ್ತೀನಿ ತಕ.
ಫಸ್ಟು ನಮ್ಮ ಹೊಟ್ಟಿಲಿ ಕುಂತ್ರಬೇಡ, ಎದ್ ನಡಿ, ಹೋಗ್ತಾ ಇರು, ಮೊದಲು ಹೋಗ್ಬಿಡು ಕಿವುಡ್ ಮುತ್ಕಿ.
ಇದೇ ಕಲ ಶ್ರೀಧರನ ಕೇಳಿದ್ದು, ಇದೇ ಮಾತು ಕೇಳಿದ್ದು ನಾನು. ನೋಡ್ದಾ? ಹಾಂ, ಈಗ ಎಂತ ಒಳ್ಳೆ ಮಾತು ಬರುತ್ತಾ? ನನ್ನ ಹೆಂಡ್ರು ಪಕೋಡ ಮಾಡ್ಕೊಂಡ್ ಬರ್ತಾಳ ಕುಂದ್ರು ಅಂತ ಅಂತೀಯಲ್ಲ. ಅಯ್ಯೋ, ನಿನ್ನ ಬೈಕ್ ಸಕ್ಕರೆ ಯಾಕ? ನಾನು ಎತ್ತು ಬೆಳೆಸಿದ ಹುಡುಗ ಅಂದ್ರೆ ಹಿಂಗೆ ಇರ್ಬೇಕಲ್ಲ. ನೀನು ಒಳ್ಳೆ ಹುಡುಗ ತಕ.
ಏ ಶ್ರುತಿ, ಮೊದಲು ಪಕೋಡ ತನ್ ಬಡಿ ಈ ಒಮ್ಮನ್ ಮೊಕ್ಕ. ನನ್ಗಂತೂ ಭಾಳನೇ ಈ ಒಳ್ಳೆ ಹುಚ್ಚಿಡ್ದಂಗೆ ಐತೈತಿ. ಈ ಮುದ್ಕಿನ ಯಾಕಾದ್ರೂ ಒಳ ಕರ್ಕೊಬನ್ನೋ ಅಂತೇಳಿ ತಕೊಂಬಾರೆ.
ಏನಪ್ಪ ಶ್ರೀಧರ, ಯಾರನ್ನ ಕೂಗ್ತಿರಂಗಿದೆ, ಎತ್ತಕ್ತಿರಿ ಕಂದು? ಯಾರು ನಿನ್ನ ಹೆಂಡತಿ ಪಕೋಡ ಮಾಡ್ತೀನಿ ಅಂದ್ಬಿಟ್ಟು ಎಲ್ಲಾರು ಓಡೋದ್ಲಾ? ಯಾವನ್ ಜೊತೆ ಓಡೋದ್ಲಪ್ಪ?
ಅಯ್ಯೋ ಕಿವುಡ್ದಲ್ಲಿ, ನನ್ಗಂತೂ ನಿನ್ ಜೊತೆ ಆಡ ಆಡಿ ಸಾಕಾಗಿ ಹೋಗ್ಬಿಟ್ಟೈತಿ. ಅಲ್ಲಿ ಹೊಲ್ದತ್ರ ಬರ್ತಿ, ಅಲ್ಲೂ ಏನಾರು ನನ್ನ ಹೊಲ್ದಾಗ ನಾನು ಹೀರೆಕಾಯಿ ಕಿತ್ಕೊಂಬಂದ್ರುವೆ ನಿನ್ನ ಹೊಲ್ದಾಗ ನೀನೇ ಕಳ್ಳಾಗ್ಬಿಟ್ಟಿದ್ಯಲ್ಲ, ನಿನ್ನ ಹೆಂಡ್ರಿಗೆ ಗೊತ್ತಾ ಅಂತ ಕೇಳ್ತಿ. ನಿನ್ನ ಕಾಲ್ದಾಗ ನನಗಂತೂ ಸಾಕು ಸಾಕಾಗಿ ಹೋಗ್ಬಿಟ್ಟೈತಿ, ಹಿಡ್ಕೊಂಡು ಮೆಟ್ರನೈಸೋಗ್ಬಿಡ್ತೀನಿ ಮುದ್ಕಿ ಮುಂಡದೆ. ಇವಾಗ ನಾನು ನೋಡಿದ್ರೆ ನನ್ನ ಹೆಂಡ್ರು ಪಕೋಡ ಮಾಡೋಕೆ ಒಳಗೆ ಹೋಗಳ, ನಿನ್ನ ಹೆಂಡ್ರು ಯಾವನ ಜೊತೆಗಾರು ಎದ್ಬಿಟ್ಲಾ ಅಂತಿ. ಒಳ್ಳೆ ಮಾತು ಬರೋದೇ ಇಲ್ಲಲ್ಲ ನಿನ್ನ ಬಾಯಾಗತ್ತು ಹೊಲ್ಸ್ಕಿತ್ತಿ.
ಅಯ್ಯೋ ಅಯ್ಯೋ ಅಯ್ಯೋ, ಮುಖ ಕ್ಯಾಣ ಮಾಡ್ಕೊಂಡು ಆದ್ರೂ ಏನು ಒಳ್ಳೆ ಹೆಸರೇ ತಂದ್ಕೊಡ್ತೀಯ ಬಿಡಪ್ಪ ನಂಗೆ. ಎಂತೆಂತ ಒಳ್ಳೊಳ್ಳೆ ಮಾತಾಡ್ತಿದ್ಯಾ. ನೀನ್ ಹೆಂಡ್ರು ಹಂಗೆ ಒಯ್ತಾಳೆ ಅನ್ಕಂಡಿಯಾ? ಒಯ್ತಾಳೆ ಅಂತ ನಿನ್ಗೂ ಗೊತ್ತಾ? ಅದಕ್ಕೆ ಕ್ಯಾಣ ಮಾಡ್ಕೊಂಡಿಯಲ್ಲ. ಓ, ನನ್ನ ಮಾತಿಗೆ ನೀನು ಒಪ್ಪಿಗೆ ಐತಿ. ನಿನ್ನ ಹೆಂಡ್ರು ಅಂತೇಳೆ ತಕ. ಏ ತಕಳಪ್ಪ ಪಕೋಡನುವೆ, ಮೂರು ಜನಕ್ಕೂ ಪಕೋಡ ಮತ್ತು ಮಿರ್ಚಿ ತಂದಿನಿ, ತಕಳ್ರಿ. ಅಲ್ಲ ಕಣ್ಲ ಶ್ರೀಧರ, ನಿನ್ನ ಹೆಂಡ್ರು ಈಗ ತಾನೇ ಓಡೋದ್ಲು ಯಾವನ್ ಜೊತೆಗೂ ಅಂತಂದು, ಈಗ ತಾನೇ ಪಕೋಡ ಮಾಡ್ಕೊಂತಾಳಲ್ಲ, ಈ ಹುಡುಗಿ ಬಗ್ಗೆ ಎದಕ್ಲಾನೇ ಆಡ್ತೀನಿ ನೀನು? ಅಯ್ಯೋ ಅಯ್ಯೋ ಅಯ್ಯೋ, ಇರೋಳು ಗಂಡ ನನ್ನ ಮಗನ, ನೀನು ಇಂಥ ಮಾತಂದಿಯಲ್ಲ, ಇಂಥ ಮಾತು. ಹಾಂ, ನಿನ್ನ ಬಾಯಿಗ ಮೊಣ್ಣಾಕ ನೀನು ಇಂಥ ಮಾತಾಡ್ತೀಯನ್ಲ? ನಾನು ಯಾವನ್ ಜೊತೆಗಾರು ಓಡೈತಿನ? ಏ ನನ್ನ ಮಗನ, ನಿನ್ನ ಜೊತೆಗೆ ಡುಮ್ನಾಗಿದ್ರು ಪರವಾಗಿಲ್ಲ ಅಂತೇಳಿ ಸ್ವಲ್ಪ ಜೀವನ ಮಾಡ್ಕೊಂಡು ಹೋಯ್ತಿದ್ರಾ? ಹಾಂ, ನೋಡ್ದ ಎಂತ ಮಾತಾಡ್ತಿದ್ದೀನಿ ನೀನು, ಯಾವನ್ ಜೊತೆಗೆ ಓಡೋಗೋಳೆ ಅಂತ ಹೇಳ್ತಿದ್ದಿಲ್ಲ, ನಿನ್ನ ಬಾಯಿಗೆ ಮೊಣ್ಣಾಕ ಬೇವರ್ಸಿ ನನ್ನ ಮಗನ. ನಾನು ನಮ್ಮ ಮಟ್ಟಿಗೆ ಹೋಯ್ತೀನಿ ತಕ, ತಿನ್ನು ನೀವೇ.
ಅಯ್ಯೋ ಶ್ರುತಿ ಶ್ರುತಿ, ನಾನು ಯಾವತ್ತೂ ಹಂಗೆ ಎದ್ನಿಲ್ಲ ಕಣೇ. ಈ ಮುದ್ಕಿ ಮಾತು ಕೇಳ್ಕೊಂಡು ನನ್ನ ಜೊತೆ ಜಗಳಕ್ಕೆ ಬರ್ಬೇಡ. ಇವಳು ಮೊದಲೇ ಕಿವುಡು ಮುದ್ಕಿ, ಎದಕ್ಕಾರು ಒಳಗೆ ಕರ್ಕೊಬನ್ನೋ ಅನ್ನಂಗಾಗೈತೆ ನನಗೆ. ನಿನ್ನ ಅವಳೆ ಅಂದಿದ್ದು ಕಣೆ, ನಾನಲ್ಲ.
ನೀನು ಏನಾರ ಅನ್ಕ ಶ್ರುತಿ, ನಿನ್ ಗಂಡ ಶ್ರೀಧರ ಹಿಂಗಂತ ನಿನ್ ಬಗ್ಗೆ ಅಂತ ನಾನು ಒಂದಿನಕ್ಕೂ ಅನ್ಕೊಂಡಿದ್ದಿಲ್ಲ ಮಗ. ನೋಡ್ದ ಹೆಂಗ್ ಅನ್ಬಿಟ್ಟ ನನ್ನ ಎದುರಿಗೆ, ಯಾವನ್ನ ಕರ್ಕೊಂಡು ಓಡೋಗಿರ್ಬೇಕು ಕಣಮ್ಮ ಇದು, ಅದಕ್ಕೆ ಇಷ್ಟೊತ್ತಾದ್ರೂ ಬಂದಿಲ್ಲ ಅಂತಾನ. ಅಯ್ಯೋ, ನನ್ನ ಮಗ ಸೊಸೆ ಏನಾರು ಹಿಂಗೆ ಆಡ್ಬೇಕಿತ್ತು ತಂಟೆ, ನನ್ನ ಮಗಂಗೆ ನನ್ನ ಮಗ ಏನಾರು ಹಿಂಗೆ ಅನ್ಬೇಕಿತ್ತು ನನ್ನ ಸೊಸೆಗ ತೆಗ್ದಿ ಅದೇ ಒಗ್ಗರಣೆಯನ್ನ ಬೋಸಿನ ಕಪಲ್ ಗುಯ್ಯೋಳು ಕೆಳಕಿಟ್ಟು.
ಏ ಕಿವುಡು ಮುದ್ಕಿ, ನಮ್ಮ ಮನ್ಯಾಗ ಇರ್ಬೇಡ, ಹೋಗ್ತಾರು ಹೋಗ್ತಾ ಇರೋ ಅಂದ್ಮೇಲೆ ಮೊದಲು ಹೋಗ್ಬಿಡು. ನಮ್ಮ ಮನ್ಯಾಗ ಗಂಡ ಹೆಂಡ್ತಿಗೆ ತಂದಿಡಕ್ ಬಂದೀಯಾ? ಎಲ್ಲೋಡಿ ಹೋಗ್. ವಯಸ್ಸಾದವಳು ಅಂತೇಳಿ ಮರ್ಯಾದೆ ಕೊಡಕ್ ಬಂದ್ರ ನಿನ್ಗೆ ಬಂದಿದ್ರ ಸೊಕ್ ನೋಡಿದೀಯಾ?
ಏನಪ್ಪ ಅಂತಿದ್ದಿ ಶ್ರೀಧರ, ನೀವಿಬ್ರು ಹೆಂಗಾರ ಜಗಳ ಆಡ್ಕಂತೀವಿ, ನೀನು ಒಗ್ಗರಣೆ ತಿನ್ನೋ ಪಕೋಡ ತಿನ್ನೋ ಅಂತಿದ್ಯಾ? ಏ ಕೊಡಮ್ಮ ಆ ಶ್ರುತಿ, ಪಕೋಡ ತಕೊಂಬವ್ವ. ಆಹಾ, ನನ್ನ ಸೊಸೆನೇ ಹಿಂಗೆ ಪಕೋಡ ಮಾಡಲ್ಲ ಕಣೇ ಶ್ರುತಿ, ಅಷ್ಟು ಚೆನ್ನಾಗಿ ಮಾಡ್ಬಿಟ್ಟಿದ್ಯಾ. ಪಕೋಡ ಅಂದ್ರೆ ಹಿಂಗಿರ್ಬೇಕು ನೋಡು. ಆಹಾ, ಅದ್ರಾಗ ಬೇರೆ ಒಗ್ಗರಣೆ ಮಾಡ್ಕೊಂಡ್ ತಂದ್ಬಿಟ್ಟಿಯಾ, ನಂಗಂತೂ ಭಾಳನೇ ಖುಷಿ ಆಗ್ಬಿಡ್ತು ಕಣೆ. ಆಹಾ, ಚಂದ ಐತಿ. ಅಲ್ಲ, ಈ ಕಿವುಡು ಮುತ್ಕಿ ನೋಡ್ತೀಯಾ, ಕೈಯಲ್ಲಿರೋದನ್ನ ಕಿತ್ಕೊಂಡು ಹೋಗಿ ಕಣ್ಣು ನುಂಗ್ತಿರೋದ್ನ ಒಳ್ಳೆ ಬಕಾಸುರಿ ತಿನ್ನಂಗೆ ತಿನ್ನಕತ್ತಾಳಲ್ಲ. ಏ ಅಲ್ಲ ಕಣಯ್ಯ, ನೀನೇನೇ ಅಂದಿರೋದು? ಯಾವ ಜೊತೆಗೆ ಓಡಗೋಳೆ ಅಂತಿ? ಎದಕ್ಕಂದಿದಿ? ಎದಕ್ಕಯ್ಯ ಅಂದಿದ್ದಿ?
ಏ ಶ್ರುತಿ, ನೀನೇನೇ ಯಮ್ಮನ್ ಮಾತು ಕಟ್ಕೊಂಡು ಆಡಕತ್ತೀಯಲ್ಲ, ಅವಳು ಮೊದ್ಲೇ ಒಂಥರ ಆಡ್ತಾಳ, ನೀನೇನು ಈ ಥರ ಕಲ್ತೀಯ?
ಹ್ಞೂ ಆಡ್ತಾಳೆ ಆಡ್ತಾಳೆ, ನಾನು ಕಂಡಿನಿ ಕೊಂದ್ರು. ನೀನು ಅಂದಿರ್ತೀಯ ಅದಕ್ಕೆ ಆಡ್ತಾಳೆ ಕಣ, ಇನ್ಯಾಕೆ ಆಡ್ತಾಳ?
ಅವಳಿಗೆ ಮೊದ್ಲೇ ಕಿವಿ ಕೇಳಿಸಲ್ಲ ಅಂತ ಗೊತ್ತೈತಿ, ಮೊದಲು ಪಕಡ ತಿಂದು ಎದ್ದೋಲಿ ಇರು, ಮನೆಗೆ ಇನ್ನೊಂದ್ಸರಿ ಕರ್ಕಂದೆ ಬರಕಿಲ್ಲ. ಯಪ್ಪ, ನನ್ಗಂತೂ ಇವತ್ತು ಸಾಕು ಸಾಕಾಗಿ ಹೋಗ್ಬಿಟ್ಟೈತಿ ನೋಡು, ಗಂಡ ಹೆಂಡ್ತಿಗೆ ತಂದಿರ್ತಾಳ ಮುದ್ಕಿ.
ಓ ಅಲ್ಲ ಕಣಮ್ಮ ಶ್ರುತಿ, ನಿಂಗೆ ಯಾರಮ್ಮ ಪಕೋಡ ಮಾಡೋದು ಹೇಳ್ಕೊಟ್ಟರು? ಅಯ್ಯೋ ಅದೇನು ಬೇಸ್ ಮಾಡಿ ತಕ, ಪಕೋಡ ಒಂಚೂರು ಚಂದಿದ್ದಿಲ್ಲ. ಅಲ್ಲ ನೋಡ್ದಪ್ಪ, ಈ ಕಿವುಡ್ ಮುತ್ಕಿನ ತಿನ್ನ ಗಂಟ ತಿಂದ್ಬಿಟ್ಟು ಚಂದಿಲ್ಲ ಅಂತಾಳಲ್ಲ. ಪಕೋಡ ಒಗ್ಗರಣೆ ಎಲ್ಲಾನು ತಿಂದು ಖಾಲಿ ಮಾಡ್ಬಿಟ್ಟಾಳ ಮೂರೇ ನಿಮಿಷಕ್ಕ. ಅದ್ರ ಬೇರೆ ಚಂದಿಲ್ಲ ಅಂತಂತಾಳಲ್ಲ ಈ ಕಿವುಡ್ ಮುತ್ಕಿ. ಏನೋ ಮಾಡಿ ತಂದ್ಕೊಟ್ಟಿದ್ದಿಲ್ಲ ಅಂತ ತಿಂದೀವಿ ನಿಮಗ, ಆದ್ರೂ ಚೆನ್ನಾಗಿ ಮಾಡಕ್ ಬರೋಕಿಲ್ಲ ತಕ ನಿನ್ಗ. ಪಕೋಡ ಒಗ್ಗರಣೆ ಹಿಂಗೆಲ್ಲ ಮಾಡೋದು ನಾನು ಮಾಡ್ಕೊಡ್ತೀನಿ ಒಂದಿನ ಬಂದು, ಯಾವಾಗ್ಲಾರು ಬತ್ತೀನಿ ತಕ. ಎಲ್ಲಾರ್ಗೂ ಸಾವು ಬಂತು, ನಮ್ಮ ಅತ್ತೆಗೂ ಸುಧಾ ಸಾವು ಬಂತು, ನಿನಗೆ ಬರ್ದೇ ಹೋಯ್ತಲ್ಲ ಕಿವುಡ್ ಮುತ್ಕಿ. ಎಂತ ಮಾತಾಡ್ತಿ ನೋಡು, ಬೇ ತಿನ್ನೋದು ಕಡತ್ತಾಗ ತಿನ್ಬಿಟ್ಟು ಪ್ಲೇಟ ಖಾಲಿ ಮಾಡಿ ಇಟ್ಬಿಟ್ಟು ಚಂದಿಲ್ಲ ಅಂತೀಯಲ್ಲ, ನಿನ್ನ ಒಟ್ಟು ಹುಳ ಬೀಳ್ತಾವ ಅಷ್ಟೇ. ಸೊ ಏನಂದವ ಶ್ರುತಿ, ಮುಂದಿನ ಸರಿ ಬಂದಾಗ ಬೇಸ್ ಮಾಡ್ಕೊಡ್ತೀಯಾ? ಹ್ಞೂ ಸರಿ ಬತ್ತೀನಿ ತಕ, ನೀನು ಕರೆಯೋದೆಚ್ಚ ನಾ ಬರೋದೆಚ್ಚ. ಏ ನಾಳೆನೇ ಬತ್ತೀನಿ ತಕ ಮಗ. ಓಹೋ ಮಾಡಿಟ್ಟವ್ರೆ ಅಂದ್ರೆ ತಿನ್ನಕ್ಕೆ ಓಡ್ ಬಂದ್ಬಿಡ್ತೀಯೇನೋ, ತಿಕ್ಕ ಮುಚ್ಕೊಂಡು ಹೋಗಮ್ಮ, ಬಂದ್ಬಿಡ್ತಾಳಂತೆ ಬಂದ್ಬಿಡ್ತಾಳೆ. ಏನವ ನಾನೇ ಮಾಡೋದೇನು ಬೇಡವಾ, ನೀನೇ ಮಾಡ್ಕೊಡ್ತೀಯಾ? ಏ ಬೇಡಕವ, ನಾ ಬಂದು ಹೇಳ್ಕೊಡ್ತೀನಿ ತಕ. ಇನ್ನ ಪಕೋಡ ಮಾಡೋದು ಹೆಂಗ, ಒಗ್ಗರಣೆ ಮಾಡ್ಕೊಡೋದು ಹೆಂಗ, ಗಿರ್ಮಿಟ್ ಮಾಡ್ಕೊಡೋದು ಹೆಂಗ, ಪ್ರತಿಯೊಂದು ಹೇಳ್ಕೊಡ್ತೀನಿ ತಕವ. ಏ ಮುತ್ಕಿ, ಮೊದಲೇ ಮಳೆ ಬರಕತ್ತೈತಿ, ಸುಮ್ಮನೆ ಹೋಗ್ಬಿಟ್ರ ಗೆದ್ದೋಯ್ತಿ, ಇಲ್ಲ ಅಂದ್ರೆ ನೋಡು ಪರಿಣಾಮ ನೆಟ್ಟಕಿರಕಿಲ್ಲ, ಸುಮ್ಮನೆ ಹೋಗ್ಬಿಡು. ಏನವ ಇವತ್ತಿಲ್ಲೇ ಉಳ್ಕೊ ಅಂತಿದ್ಯಾ? ಏ ಇಲ್ಲ ಮಗ, ನನ್ಗೆ ಉಳ್ಕೊಳಕ್ ಆಗಕ್ಕಿಲ್ಲ ಕಣ. ನಾನು ನನ್ನ ಮಗ ಸೊಸೆನ್ ಬಿಟ್ಟು ಒಂದಿನಕ್ಕೂ ಇದ್ದಿಲ್ಲ, ನನ್ನ ಮನೆಗೆ ಹೋಯ್ತೀನಿ, ನೀ ಏನು ಬೇಜಾರು ಮಾಡ್ಕೊಬಿಡವ, ನನ್ನ ಮನೆಗೆ ಹೋಯ್ತೀನಿ. ಥೂ, ನಿನ್ನೂ ನೋಡ್ಕೊ ಅನ್ನೋ ಕರ್ಮ ನನಗೇನು ಬಂದೈತಿ, ಹೋಗಿ ಸುಮ್ಮನೆ ಮುತ್ಕಿ. ಏನಂದವ ಇಲ್ಲೇ ಉಳ್ಕೊಂತ ಆಟ ಮಾಡ್ತಿದ್ದೆ? ಬೇಡ ಮಗ, ಸುಮ್ಕೆ ನಿನ್ಗೆ ಯಾಕೆ ತೊಂದ್ರೆ, ನಾನು ಮನೆಗೆ ಹೋಗಿ ನಾಳೆ ಬರ್ತೀನಿ ತಕ, ನಾಳೆ ಪಕೋಡ ಮಾಡ್ತೀನಿ ಹೇಳ್ಕೊಡ್ತೀನಿ ಅಂದಿರಲ್ಲ, ಬಂದು ಹೇಳ್ಕೊಡ್ತೀನಿ. ಆದ್ರೂ ನೀನು ಏನಾರು ಅನ್ಕೋ ಶ್ರುತಿ, ನಿನಗೆ ಮಾತ್ರ ಪಕೋಡ ಮಾಡಕ್ಕೆ ಬರಕೇ ಇಲ್ಲ, ಒಂಚೂರು ಬರಲ್ಲ ನೋಡ್ ಮಗ ನಿಂಗೆ. ನಾನು ನಾಳೆ ಬಂದು ಹೇಳ್ಕೊಡ್ತೀನಿ ತಕ. ಹೋಯ್ತೀನಿ ಕಣವ, ನನ್ನ ಮಗ ಸೊಸೆ ಕಾಯ್ಕೊಂಡು ಕೂತಿರ್ತಾರ, ನಾನು ಹೋಗ್ತೀನಿ. ಇಲ್ಲಾಂದ್ರೆ ನೋಡು ನಮ್ಮ ಅವ್ವ ಎಲ್ಲೋದ್ಲು ಅಂತೇಳಿ ಹುಡಿಕಂದೆ ಬಂದ್ಬಿಡ್ತಾರೆ ನನ್ನ ಮಕ್ಕಳು. ನಾನು ಹೋಯ್ತೀನಿ ತಕ ಮಗ. ಇಲ್ಲ ಈ ಮುದ್ಕಿಯ ತಿನ್ನೋದು ಏರಿಕ್ಕಿ ತಿನ್ಬಿಟ್ಟು ಈಗ ಚಂದಿಲ್ಲ ಅಂತಾಳಲ್ಲ, ಹಾಂ ಒಂದು ಪ್ಲೇಟ್ ಪೂರ್ತಿ ಖಾಲಿ ಮಾಡೋಳ, ಹೆಂಗೈತಿ ಗಂಡ ಹೆಂಡತಿ ಮಧ್ಯನೇ ತಂದಿರ್ತಾಳ, ಅದ್ರಾಗ ಬೇರೆ. ಯಪ್ಪ ಇವ್ರ ಮಗ ಸೊಸೆ ಹೆಂಗೆ ನೀಗಿಸ್ತಾರ ಈ ಅಮ್ಮನ ಜೊತೆ. ಪಕೋಡನುವೆ ಪಡ್ಡುನುವೆ ಇದು ಪಕೋಡನುವೆ ಮತ್ತು ಇನ್ನೊಂದೇನು ಒಗ್ಗರಣೆನುವೆ ಚೆನ್ನಾಗಿ ಮಾಡೋಳೆ ಚೆನ್ನಾಗಿ ಮಾಡೋಳೆ ಅಂತ ಹೊಗ್ಳು ಇವ್ರಿಗೆ ಅಟ್ಟ ಮೇಕ್ಕೊಬಿಡ್ತಾವ, ಅದಕ್ಕೆ ಚಂದಿಲ್ಲ ಅಂತಂದಿನಿ. ಅದು ನಾಳೆಗೂ ಬರ್ಬೋದಲ್ಲ ಇವ್ರ ಮನೆಗೆ ಪಕೋಡ ಮಾಡಕ್ಕ, ಅದಕ್ಕೆ ನಾನು ಹೇಳ್ಕೊಡೋ ನೆಪ್ತಾಗ ಇವ್ರ ಮನೆಗೆ ತಿನ್ಕೊಂಡು ಉಣ್ಕೊಂಡು ಹೋಗ್ಬಿಡೋದೆ. ನಾನು ಸೊಸೆ ಕೇಳಿದ್ರೆ ಮಾಡ್ಕೊಡೋದೇ ಇಲ್ಲ, ಅದಕ್ಕೆ ಏನಾದ್ರು ಸುಳ್ಳು ಹೇಳಿ ಸುಮ್ಮನೆ ಮಾಡ್ಕೊಂಡು ತಿನ್ಸ್ಕೊಂಡು ಹೋಗ್ಬಿಡ್ಬೇಕು.
ಎಲ್ಲ ಈ ಕಿವುಡ್ ಮುದ್ಕಿಯ ಹೋಗೋಣ ಮನೆಗೆ ಕರೆದ್ರೆ ಹೆಂಗಾಡ್ತಾಳ? ಏ ಶ್ರುತಿ, ನಾಳೆಗ ಮನೆಗೆ ಬೀಗ ಹಾಕು, ನಾವೇ ಊರಿಗೆ ಹೋಗ್ಬಿಡುಮ ಎರಡು ದಿನ, ಮನೆ ನೋಡ್ಕೊಂಡು ಸುಮ್ಮನೆ ಹೋಗ್ಬೇಕಿಕ್ಕಿ, ಹಂಗೆ ಮಾಡು ಮನಡಿ.
ಹ್ಞೂ ಕಣಪ್ಪ, ನಿಮ್ಮ ಅಣ್ಣನ ಮನೆ ಐತಲ್ಲ, ನಿನ್ನಂಗೆ ಅವನಲ್ಲ, ನಡಿ ಹಲ್ಗೋಮ. ಹಾಂ ಇದೇ ಊರಾಗ ಅವರಲ್ಲ, ಅವ್ರ ಮನೆಗೆ ಇರಮ್ಮ. ಇವ್ರು ಈ ಅಮ್ಮನ ಕಾಟ ನಂಗೆ ಸಾಕಾಗೋಗ್ಬಿಟ್ಟೈತೆ ನಡಿ.
ಈ ಮುದ್ಕಿ ಕಾಲ್ದಾಗ ನಂಗೂ ಸಾಕಾಗ್ಬಿಟ್ಟೈತೆ ಕಣ.
ಶ್ರುತಿ, ನಮ್ಮ ಅಣ್ಣನ ಮನೆಗೆ ಹೋಮ. ನಮ್ಮ ಅತ್ತಿಗೆ ಸುಕನ್ಯಾ ಚೆನ್ನಾಗಿ ಅಡುಗೆ ಮಾಡಾಕ್ತಾಳ. ಇಬ್ರು ಒಂದೇ ಥರ ಇದೀವಿ, ಅವಳಿ ಜೋಳಿ ಆದ್ರೂ. ನಮ್ಮ ಅಣ್ಣ ಬೇಸ್ ನೋಡ್ಕಂತ ನಡಿ ಹೋಮ.
ಹ್ಞೂ ಸರಿ ಕಣಪ್ಪ, ನಡಿ ಓಮ, ನಾವಿಬ್ರು ಅಲ್ಲೇ ಇದ್ದು ಬರುಮಂತೆ. ಓಹೋ ಶ್ರೀಧರ, ಛತ್ರಿ ಇಲ್ಲೇ ಇಟ್ಟಿಯಾ? ತಗೊಂಡೋಗಿ ಬರ್ತೀನಿ ಕಣ ಛತ್ರಿಯ. ಮಳೆಯಾಗ ನೆನ್ಕೊಂಡು ಹೋಗಕ್ಕೆ ಆಗಕ್ಕಿಲ್ಲ, ತಗೊಂಡೋಗ್ತೀನಿ. ಇಲ್ಲ ಈ ಕಿವುಳು ಮುತ್ಕಿಯ ಮೇಲಿಟ್ರ ಛತ್ರಿ ಎತ್ಕೊಂಡು ಹೋಗೋಳಲ್ಲ, ಇವಳಿಗೇನೋ ಬಂದಿರೋದು. ಥು, ಎದಕ್ಕಾದ್ರೂ ಅಲ್ಲಿಟ್ಟಿದ್ವು.
ಹೋದ್ರೆ ಹೋಗುತ್ತೆ ಬಿಡು, ಫಸ್ಟು ಅಲ್ಲಿ ತೊಲ್ಗುದ್ರೆ ವಾಸಿ, ಹೋಲಿ ಸುಮ್ಮನಿರು.
ಆ, ಶ್ರೀಧರ, ನಾಳೆ ಬರ್ತೀನಿ ಸರಿಯೇನಾ? ಛತ್ರಿ ತಗೊಬತ್ತೀನಿ ನಿನ್ನ ಛತ್ರಿಯ ತಗೊಬಂದು ಕೊಟ್ಟು ನೀನು ಎಂಟ್ರಾಗ ಪಕೋಡ ಮಾಡೋದು ಹೇಳ್ಕೊಡ್ತೀನಿ. ನಾಳೆ ಬರ್ತೀನಿ, ಮರಿಬೇಡ, ಎಲ್ಲೂ ಹೋಗ್ಬೇಡ್ರಿ ಸರಿಯೇನಾ?
ಏಕಿ ಉಡ್ ಮುತ್ಕಿಯ ಕರೆದು ಪಕೋಡ ಕೊಟ್ರ ಒಗ್ಗರಣೆ ಕೊಟ್ರ ನಾನೇ ಚಂದಿಲ್ಲ ಅಂತೇಳಿ ಛತ್ರಿನೂ ಕಿತ್ಕೊ ಹೋಯ್ತಾಳಲ್ಲ. ಥು, ಹೆಂಗಾರು ತುಲುಗ್ಲಿ. ನಾಳೆಗೆ ಬಾ, ನಮ್ಮ ಮನೆ ಬಾಗ್ಲು ಹೆಂಗೆ ತೆಗ್ದಿರುತ್ತೆ ನೋಡುವಂತೆ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.